ಎಲ್ಲರಿಗೂ ನಮಸ್ಕಾರ ಫಸ್ಟ್ಲಿ ಥ್ಯಾಂಕ್ ಯು ನಿಮ್ಮ ಟೈಮ್ ತಗೊಂಡು ಬಂದಿದ್ದಕ್ಕೆ ಇಲ್ಲಿ ನಾವು ನಾನು ಅಕ್ಷರ ಸುರೇಶ್ ಕ್ರಿಯೇಟಿವ್ ಡೈರೆಕ್ಟರ್ ಆಫ್ ರ್ಯಾಡಿಕಲ್ ಕಾನ್ಸೆಪ್ಟ್ ಸ್ಟುಡಿಯೋಸ್ ಅಂಡ್ ಪ್ರೊಡಕ್ಷನ್ ಹೌಸ್ ಇದೆ ನಾವು ಮೇನ್ಲಿ ಫಿಲ್ಮ್ ಮೇಕಿಂಗ್ ಅಲ್ಲಿ ಫೋಕಸ್ ಮಾಡ್ತಾ ಇದ್ದೀವಿ ಫಸ್ಟ್ಲಿ ವಿ ಸ್ಟಾರ್ಟೆಡ್ ಅವರ್ ಜರ್ನಿ ಫಿಲ್ಮ್ ಮೇಕಿಂಗಿಂದಾನೆ ವಿಲ್ ಸ್ಟಾರ್ಟ್ ಅಂತ ವಿಲ್ ಸ್ಟಾರ್ಟ್ ಡೂಯಿಂಗ್ ಫೀಚರ್ ಫಿಲ್ಮ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು ಅದು ಎಲ್ಲಿ ಹಾಕೋದು ಇಂಥ ಮೂವೀಸ್ ನಾವು ಇಂಡಿಪೆಂಡೆಂಟ್ ಫಿಲ್ಮ್ಸ್ ನಾವು ಎಲ್ಲಿ ಶೋ ಕೇಸ್ ಮಾಡೋದು ಅಂತ ನಾವು ತಿಳ್ಕೊಳ್ತಾ ಇದ್ವಿ ಅವಾಗ ನಮಗೆ ಒಂದು ಐಡಿಯಾ ಬಂತು ಎಂಟರ್ಟೈನ್ಮೆಂಟ್ ಎವ್ರಿ ವೇರ್ ಅಂತ ಒಂದು ಸ್ಟಾರ್ಟ್ ಮಾಡೋಣ ನಮ್ಮದೇ ಒಂದು ಡಿಸ್ಟ್ರಿಬ್ಯೂಷನ್ ಪ್ಲ್ಯಾಟ್ಫಾರ್ಮ್ ಎಲ್ಲಿ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಅವರು ಯಾವ್ಯಾವ ದೊಡ್ಡ ದೊಡ್ಡ ಟ್ರೆಡಿಷನಲ್ ಸ್ಕ್ರೀನಿಂಗ್ ಸ್ಕ್ರೀನ್ಸಲ್ಲಿ ಅವ್ರಿಗೆ ಎಲ್ಲಿ ಅವ್ರಿಗೆ ಪ್ಲ್ಯಾಟ್ಫಾರ್ಮ್ ಸಿಗಿಲ್ವೋ ಅವ್ರು ನಮ್ಮ ಹತ್ರ ಬಂದು ನಾವು ಅವ್ರ ಅವ್ರ ಒಳ್ಳೆ ಅವಾರ್ಡ್ ವಿನ್ನಿಂಗ್ ಫಿಲ್ಮ್ಸ್ ಎಲ್ಲ ನಾವು ಶೋಕೇಸ್ ಮಾಡ್ತೀವಿ ಇದೇ ಒಂದು ಐಡಿಯಾ ತಗೊಂಡು ಹಾಗೆ ಹೇಗೆ ಫಿಲ್ಮ್ ಮೇಕಿಂಗ್ ಜೊತೆ ನೀವು ಹೆಂಗ್ ಬೇಕಾದರೂ ಸೀಟ್ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಏನ್ ಬೇಕಾದರೂ ಆರ್ಡರ್ ಮಾಡ್ ತಿನ್ಬಹುದು ಆ ದೊಂದು ಕಾನ್ಸೆಪ್ಟ್ ಅಲ್ಲಿ ನಾವು ಎಂಟರ್ಟೈnment ಎವ್ರಿವೇರ್ ನ ಸ್ಟಾರ್ಟ್ ಮಾಡಿದ್ವಿ ಐ ವಿಲ್ ಡು ದಿ ಸೇಮ್ ಥಿಂಗ್ ಇನ್ ಇಂಗ್ಲಿಷ್ ಥ್ಯಾಂಕ್ ಯು ಸೋ ಮಚ್ ಎವ್ರಿಬಡಿ ಫಾರ್ కమిಂಗ್ ಓವರ್ ಹಿಯರ್ ವಿ ಸ್ಟಾರ್ಟೆಡ್ ಎಂಟರ್ಟೈnment ಎವ್ರಿವೇರ್ ಇನ್ ದಿ ಹೋಪ್ ಆಫ್ ಹ್ಯಾವಿಂಗ್ ಅ ಪ್ಲಾಟ್‌ಫಾರ್ಮ್ ಆನ್ our on our, of our own ಟು ಶೋಕೇಸ್ ಇಂಡಿಪೆಂಡೆಂಟ್ ಫಿಲ್ಮ್ಸ್ ವಿ were all we are also independent filmmakers uh, i am akshara suresh creative director of radical concept studios And uh, we mainly focus on making uh, feature films, and we wanted our own platform to showcase films. And now we have created a platform where other independent filmmakers can come to us where they have not gotten a uh, platform to showcase their films in traditional screening uh, platforms, and they can come to us. We will showcase their films. These are award winning films, internationally acclaimed, acclaimed films as well. We are open to any language, we will put subtitles or we will dub it that that can also be done even a korean film can come and we will also be curating menus as per the movies that we are being sure we that we'll be showing so yes uh, for the technical details i would like to introduce nihesh paul uh, my partner in good deeds is what i call also the proprietor of radical concept studios and the co-creator of entertainment everywhere thank you akshara so what we are doing here is a revolutionary act think of it this way from the beginning we had this issue that some of them are there gatekeepers who make sure that only so much information so many screens so many this are allowed when we tried to screen our own film we were experiencing wall gode Oh, phone screen illa illa gode now gode ಟಾರ್ಕ್ ಹೋಗೋಕ್ಕಾಗಲ್ಲ ಸೊ ನಾವು ಏನು ಏನು ಯೋಚನೆ ಮಾಡ್ತೀವಿ ನಾವು ಗೋಡೆ ಕೊಟ್ಟರೆ ನಮ್ಮ ಗೋಡೆ ಮೇಲೆನೆ ಸ್ಕ್ರೀನ್ ಮಾಡೋಣ ನಮ್ಮ ಸ್ಕ್ರೀನು ಅವ್ರು ಇದ್ರೆ ನಮ್ಮ ಟೇಬಲ್ ನೀವು ಕೂತ್ಕೊಂಡು ತಿನ್ನೋಕೆ ಆಗಲ್ಲ ನಾವು ಹೇಳಿ ನಾವು ನಮ್ಮ ಟೇಬಲ್ ತೊಗೊಂಡು ಬರೋಣ ನಮ್ಮ ಸೀಟ್ ಕೊಡೋಲ್ಲ ನಮ್ಮ ಸೀಟ್ ತೊಗೊಂಡು ಬಂದ್ವಿ ಊಟ ಇಲ್ವಾ ನಮ್ಮದೇ ಊಟ ಓಕೆನಾ ಆಡಿಯನ್ಸ್ ನಿಂದ ಓಕೆ ನೋ ಪ್ರಾಬ್ಲಮ್ ನಮ್ಮದೇ ಆಡಿಯನ್ಸ್ ಜನರೇಟ್ ಮಾಡ್ತೀವಿ ಅದಕ್ಕೆ ಎಂಟರ್ಟೈನ್ಮೆಂಟ್ ಇಂದ ನಾವು ಶುರು ಮಾಡಿದ್ವಿ ಯೋಚನೆ ಮಾಡಿ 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 ಹೇಳ್ತೀವಿ ಓಕೆ ಇನಫ್ ಎಲ್ಲ ಕಡೆ ಐ ಪಿ ಎಲ್ ಹಾಕ್ತಾರಲ್ಲ ಎಷ್ಟೊಂದು ಬಿಗ್ ಸ್ಕ್ರೀನಲ್ಲಿ ಅದು ಅಕ್ಷರ ಹೇಳಿದ್ರು ನನಗೆ ಒಂದ್ಸಲ ನಾವು ಸ್ಟುಡಿಯೋನಲ್ಲಿ ಕೂತಿದ್ವಿ ಅವರು ಎಂಪೈರಿಂದ ಗಿರಿ ಚಿಕನ್ ತಿಂತ ಇದ್ರು ನಾನು ಕೇಳ್ತಾ ಇದ್ದೆ ಓಕೆ ಏನು ಮಾಡೋದು ನಮ್ಮ ಸ್ಕ್ರೀನಿಂಗ್ ಮಾಡೋಣ ಅಂತ ಅವಾಗ ಅವ್ರು ಹೇಳಿದ್ರು ಏ ಅದು ಐ ಪಿ ಎಲ್ ಹಾಕ್ತಾರಲ್ಲ ನಮ್ಮ ಸ್ಕ್ರೀನ್ ಹಾಕ್ಬೋದಲ್ಲ ವಿಲ್ ಡೂ ಇಟ್ ಅವರ್ ಸೆಲ್ಸ್ ಅಟ್ ಒನ್ ಸೆಂಟೆನ್ಸ್ ದಟ್ ಒನ್ ವರ್ಡ್ ವಿ ವಿಲ್ ಡೂ ಇಟ್ ಅವರ್ ಸೆಲ್ಸ್ ಚೇಂಜ್ ದ ಕೋರ್ಸ್ ಆಫ್ ಅವರ್ ಲೈಫ್ ಲೆಟ್ ಆಸ್ಟಿಂಗ್ ಅದರ್ ಪೀಪಲ್ ಪರ್ಮಿಷನ್ ಲೆಟ್ ಸ್ಟಾಪ್ ಆಸ್ಟಿಂಗ್ ಫಾರ್ ಓ ಕ್ಯಾನ್ ಬಿ ಪುಟ್ ಆರ್ ಥಿಂಗ್ ದಟ್ ವಿಲ್ ಕ್ರಿಯೇಟ್ ಅವರ್ ಓನ್ ಸ್ಪೇಸ್ ಅವ್ರು ಜಾಗ ಕೊಡಲಿಲ್ಲ ಅಂತ ದೊಡ್ಡವರು ಅವ್ರಿಗೆ ಜಾಸ್ತಿ ಜಾಗ ಬೇಕು ಅದಕ್ಕೆ ಜಾಸ್ತಿ ಸ್ಕ್ರೀನ್ಸ್ ಜಾಸ್ತಿ ಅದು ನಮ್ಮ ಚಿಕ್ಕವ್ರಿಗೆ ಜಾಗ ಇಲ್ಲ ಇಂಡಿಪೆಂಡೆಂಟ್ ಸಿನಿಮಾಗೆ ಅದಕ್ಕೆ ಅದು ಇಂಡಿಪೆಂಡೆಂಟ್ ಸಿನಿಮಾ ಅವ್ರಿಗೆ ಜಾಗ ಕೊಡಬೇಕಂದ್ರೆ ಸ್ಕ್ರೀನ್ಸ್ ಕೊಡ್ಬೇಕಂದ್ರೆ ಟು ಗಿವ್ ದಮ್ ಸ್ಕ್ರೀನ್ಸ್ ಅಂಡ್ ಸ್ಪೇಸ್ ಫಾರ್ ಇಂಡಿಪೆಂಡೆಂಟ್ ಫಿಲ್ಮ್ಸ್ ನಾವು ಎಂಟರ್ಟೈನ್ಮೆಂಟ್ ಮಾಡ್ತೀವಿ ಇವಾಗ ಎನಿ ಫಿಲ್ಮ್ ಮೇಕರ್ ಫ್ರಮ್ ಎನಿ ಪಾರ್ಟ್ ಆಫ್ ದ ವರ್ಲ್ಡ್ ಯಾವ ದೇಶದಲ್ಲಿರಲಿ ಯಾವ ಭಾಷೆನಲ್ಲಿ ನಮ್ಮ ಭಾಷೆದು ಪ್ರಾಬ್ಲಮ್ ಇಲ್ಲ ಈ ಹೆಡ್ಫೋನ್ಸ್ ಅಲ್ಲಿ ಮೂರು ಚಾನೆಲ್ ಇದೆ ನೀವು ಇಂಗ್ಲಿಷ್ ಪಿಕ್ಚರು ಯಾವ ಭಾಷೆ ನೋಡ್ಬೋದು ಸೇಮ್ ಟೈಮ್ ಇಮ್ಯಾಜಿನ್ ಒನ್ ಫೆಲೋ ಸಿಂಗ್ ಆ್ಯಂಡ್ ವಾಚಿಂಗ್ ಇಂಗ್ಲೀಷ್ ಫಿಲ್ಮ್ ಇನ್ ತಮಿಳ್ ತೆಲುಗು ಕನ್ನಡ ಇದು ಇದು ಎನಿ ಲ್ಯಾಂಗ್ವೇಜ್ ಈ ವಾಟ್ಸ್ इंडिपेड फिल्म ग्रेट हईलटी डिफरेंट इट विल नाट न्यारो वैड क्यूरेटेड विनी फिल्सा बर्फ क्वालिटी एव्री टाइम सपोज यू थिंग फॉर कॉर् वेहिकल फोर सैक वैर मार्च ವೈಝರ್ ಬಿಎಮ್ ರೋಲ್ ವೈಸ್ ಇಷ್ಟು ಬಿಗ್ ಖರೀದಿ ಆಗುತ್ತೆ फिल्म मेकर्विंग दम इंडिपेडेंटिपल लोकेशन सौ डिस्ट्री मीटिंग फिल्म मेकिंगल टू प्रॉम्रीन दॉब विजुअल ఫిగర్ హౌ టువ్ దిస్ ఇష్యూ సో దిస్ హండ్రెడ్ సీట్ ఇప్పుడు త్రీ హండ్రెడ్ సీట్ ఇప్పుడు యున్ పుట్ ఇట్ ఇన్ బిగ్ రూఫ్ టాప్ లెక్బో హ్ సో మచ్ రేంజ్ హ్ సో మెనీస్ అండ్ ఆల్ దడి సో దిస్ సాల్వ్ టూ ప్రాబ్లమ్స్ వన్ ఇస్ విజువల్ అండ్ దెన్ ఆడియో ವಿತ್ ದಿಸ್ ನೆಕ್ಸ್ಟ್ ಸ್ಟೆಪ್ ಯು ಹ್ ಟು ಸಿ ಹೌ ಟು ಕಲೆಕ್ಟ್ ದ ಫಿಲ್ಮ್ ಮೇಕರ್ ಫಿಲ್ಮ್ ಮೇಕರ್ ಫಿಲ್ಸ್ ಎಲ್ಲಿ ಎಲ್ಲಿಂದ ಬರುತ್ತೆ ಇಂಡಿಪೆಂಡೆಂಟ್ ಫಿಲ್ಮ್ಸ್ ಎಲ್ಲಿ ಸಿಕ್ಕುತ್ತೆ ಎಲ್ಲಿ ಹೋಗಿ ನೋಡೋದು ಇವಾಗ ಯಾರಿಗೂ ಕ್ವಶನ್ ಅದು ಆನ್ಸರ್ ಕೊಡಕ್ ಆಗಲ್ಲ ಕೊಡಬಹುದ ಇಲ್ಲಿ ಯಾರು ನೋಡ್ ಯು ಕ್ಯಾನ್ ವಾಚ್ ಇಂಡಿಮ್ಸ್ ಎನಿಬಡಿ ನೋ ಐ ಡೋಂಟ್ ಥಿಂಕ್ ಸೊ ಸೊ ದಟ್ ರೆವಿನ್ಯೂ ಕನೆಕ್ಟ್ ಮಾಡಕ್ಕೆ ಆಡಿಯನ್ಸ್ ಕನೆಕ್ಟ್ ಮಾಡೋಕ್ಕೆ ವೇರ್ ಯು ಕ್ಯಾನ್ ಯು ಫೈಂಡ್ ಇಟ್ ಹೌ ಕ್ಯಾನ್ ಯು ಸಿ ದಟ್ ಆಕ್ಸೆಸ್ ಪಾಯಿಂಟ್ ಕೊಡೋಕ್ಕೆ ನಾವು ಮಾಡಿದ್ವಿ ದಟ್ ಆಕ್ಸೆಸ್ ಪಾಯಿಂಟ್ ಇಸ್ ನಾಟ್ ದೇರ್ ಬಿಫೋರ್ ಟು ಮೇಕ್ ಶೋರ್ ದ ಪ್ರೊಡ್ಯೂಸರ್ ಆ್ಯಂಡ್ ದ ಸೆಲ್ಲಿಂಗ್ ಹ್ಯಾಪನ್ಸ್ ಇನ್ ಒನ್ ಪ್ಲೇಸ್ ಟ್ರೆಡಿಷನಲ್ ಮೀಡಿಯಾನಲ್ಲಿ ಟ್ರೆಡಿಷನಲ್ ಸಿನಿಮಾದಲ್ಲಿ ಹೇಗಿದೆ ಅಂದರೆ ಪ್ರೊಡ್ಯೂಸರ್ ಮಾಡ್ತಾರೆ ಒಂದು ಫಿಲ್ಮ್ ದ ಪ್ರೊಡಕ್ಷನ್ ಹೌಸ್ ವಿಲ್ ಮೇಕ್ ದ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಬೇರೆ ಅವರು ಇರ್ತಾರೆ ಎವ್ರಿ ಒನ್ ಬಿ ಬೇರೆ ಇರ್ತಾರೆ ಇವನ್ ಪ್ರೊಡ್ಯೂಸರ್ ಇಲ್ ತನಕ ಬರೋಕ್ಕೆ ಅವನ್ ದ ಚಾನೆಲ್ ಇಲ್ಲ ಫ್ಲೋ ಮಾಡೋಕ್ಕೆ ಅದು ಮನಿ ಇಟ್ ವಿಲ್ ನಾಟ್ ಫ್ಲೋ ಫ್ರಮ್ ದ ಕಸ್ಟಮರ್ ಟು ದ ಪ್ರೊಡ್ಯೂಸರ್ ಯಾಕಂದ್ರೆ ಇಲ್ಲಿ ಎಷ್ಟೋನ್ ಎಷ್ಟೊಂದು ಕನೆಕ್ಟ್ ಇದೆ ಅದೆಲ್ಲ ಕಟ್ಟೆ ಮಾಡಿಬಿಟ್ಟಿದ್ದೀನಿ ಇಲ್ಲಿ ಫಿಲ್ಮ್ ಮೇಕರ್ ಆಡಿಯನ್ಸ್ ಡೈರೆಕ್ಟ್ ನೋ ಮಿಡಲ್ ಮ್ಯಾನ್ ವೆನ್ ಯು ಇಸ್ ಹೋಸ್ಟಿಂಗ್ ದ ಶೋ ಗಿವಿಂಗ್ ಯು ದ ಸ್ಪೇಸ್ ಫುಟ್ ಫಾಲ್ಸ್ ಇನ್ಕ್ರೀಸ್ ಆಗುತ್ತೆ ಸಿನಿಮಾ ನೋಡ್ಬೋದು ಊಟ ತಿನ್ಬೋದು ಎಂಟರ್ಟೈನ್ಮೆಂಟ್ ಆಗುತ್ತೆ ಸೊ ನಮ್ಮ ಟಿಕೆಟ್ಸ್ ಹೇಗಿದೆ ಅಂದರೆ ಇನ್ ಒನ್ ಟಿಕೆಟ್ ಅಲ್ಲಿ ನಾವು ನೀವು ಎರಡು ಫಿಲ್ಮ್ ನೋಡ್ಬೋದು ಅದೆಲ್ಲ दिसमेंट इफ यू आर एबल टू पुल दिग्गज मेकर्नी And he will get money. This is what entertainment everywhere is all about. Okay. So now, like how they talk in planes, Allah. Uh, David to You are now um, uh, safety features and the usage of these headphones. Uh, TV uh, So it, uh, please uh, put your ta tray tables in the upright and locked positions. Pick up your headphones, and uh, you can find them on your overhead compartments or your uh, ticket your it's seats. On, you can find them seats. Seats. Hi guys, I'm Nihesh, and we are from Entertainment Everywhere, a pop-up independent film screening platform for independent filmmakers. Now, independent filmmakers and any filmmaker can screen their films anywhere with entertainment everywhere. Traditionally, it was very difficult to find screens and places where you can screen your films. Now you can screen every every single place, any venue. एनी रूफ टॉप एनी बारेस्टोरेन्नी प्लेस यू कैन थिंक्रीन स्क्रीन युर्म फिल्म मेकर्स्यू फॉर नो मिडिल फिल्म इंडिपेड मुझे अक्षर ಇದು ಇದು ಇಂಡಿಪೆಂಡೆಂಟ್ ಫಿಲ್ಮ್ಸ್ಗೆ ನಾವು ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದೀವಿ ಬಾರ್ಸ್ ಆ್ಯಂಡ್ ರೆಸ್ಟೋರೆಂಟ್ಸ್ ಅಂತ ವೆನ್ಯೂಸ್ ಜೊತೆ ಸ್ಕೂಲ್ಸ್ ಕಾಲೇಜಸ್ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಅಂತ ಎಂಥ ವಾಲ್ ಬಂದರೂ ಎಂಥ ಗೋಡೆ ಬಂದರೂ ಅಲ್ಲಿ ನಾವು ಒಂದು ಮೂವಿ ಸ್ಕ್ರೀನ್ ಮಾಡೋಣ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ ಒಂದು ಆಪರ್ಚುನಿಟಿ ಕೊಡೋಣ ಅವ್ರು ಯಾರ್ಯಾರಿಗೋ ಒಂದು ಟ್ರೆಡಿಷನಲ್ ಫಿಲ್ಮ್ ಸ್ಕ್ರೀನಿಂಗ್ ಅಲ್ಲಿ ಆಪರ್ಚುನಿಟಿ ಸಿಗಲಿಲ್ವೋ ಅವರಿಗೆ ಇಂಥ ಜಾಗದಲ್ಲಿ ಡೈರೆಕ್ಟಾಗಿ ಟಿಕೆಟ್ ಸೇಲ್ಸ್ ಜೊತೆ ಅವ್ರ ಫಿಲ್ಮ್ ನಾವು ಸ್ಕ್ರೀನ್ ಮಾಡೋಣ ಹೇಗೆ ಅವ್ರು ಡೈರೆಕ್ಟಾಗಿ ಅವ್ರಿಗೆ ಟಿಕೆಟ್ಸಿಂದ ಅವ್ರ ದುಡ್ಡು ಅರ್ನ್ ಮಾಡ್ಬೋದು ಮಿಡಲ್ ಮ್ಯಾನ್ ಯಾರು ಇರಲ್ಲ ಸೆಂಟ್ರಲಲ್ಲಿ ಯಾರೂ ಬರಲ್ಲ ಈ ಫಿಲ್ಮ್ ಇಲ್ಲ ಆ ಫಿಲ್ಮ್ ಅಲ್ಲ ನೀವು ಎಂಥ ಫಿಲ್ಮ್ ಆದರೂ ಸಿ ಬಿ ಎಫ್ ಸಿ ಸರ್ಟಿಫಿಕೇಟ್ ಜೊತೆ ಬನ್ನಿ ನಾವು ಸ್ಕ್ರೀನ್ ಮಾಡಿಕೊಡ್ತೀವಿ ನಿಮ್ಮ ಡೈರೆಕ್ಟ್ ಯಾವ ಆಡಿಯನ್ಸ್ ನಿಮ್ಮ ಯಾವ ಯಾವ ಆಡಿಯನ್ಸ್ ಅವ್ರ ಆಡಿಯನ್ಸ್ಗೂ ಎಂಥ ಊಟ ಮಾಡಿಸ್ಬೇಕು ಅದೇ ಗೋರ್ಮೆ ಫುಡ್ ನಾವು ಕ್ಯೂರೇಟ್ ಮಾಡ್ಕೊಡ್ತೀವಿ ಆಸ್ ಪರ್ ದ ಮೂವೀಸ್ ಥ್ಯಾಂಕ್ ಯು